Hello, hi guys, welcome back to my channel. ಇವತ್ತು ನಾನು ಒಂದು ಝೆಪ್ಟೋದಲ್ಲಿ ಆರ್ಡರ್ ಮಾಡಿದ್ದೆ. zepto ಕಡೆ ಸರ್ಪ್ರೈಸ್ ಗಿಫ್ಟ್ ಬಂದಿದೆ. ಏನೇನೆಲ್ಲ ಇತ್ತು ಅನ್ನೋದು ನಿಮಗೆ ವಿಡಿಯೋ ಮಾಡಿದ್ದೀನಿ. ಈ ಸರ್ಪ್ರೈಸ್ ಗಿಫ್ಟ್ನ ನಾನು ಯಾರಿಗೆ ಕೊಡ್ತಾಯಿದ್ದೀನಿ ಗೊತ್ತಾ? ನನ್ನ ಬಂಗಾರಿಗೆ. ನನ್ನ ಬಂಗಾರಿ ಇವಾಗ ಓಪನ್ ಮಾಡಿ ತೋರಿಸ್ತಾನೆ. ನೀಟಾಗಿ ಕೆಳಗಿಡು, ಫಸ್ಟ್ ಕೆಳಗಿಡಬೇಕು. ಇವಾಗ ಓಪನ್ ಮಾಡು.
ಪೆನ್ಸಿಲ್ ನಂಗೆ ಇಷ್ಟ ಇಲ್ಲ ಅದು. ಪಿಂಕ್ ಮ್ಯಾಗಿ.
ನಿಧಾನಕ್ಕೆ ಬಿಸಾಕ, ಆ ಕಡೆ ಹಂಗೆ ಬಿಸಾಕ್ತಾರ?
ಏನು ಇದು? ಅವ ಏನಿದು?
ಇದು ಬಿಸ್ಕೆಟ್ ಮಗನೆ.
ಬಿಸ್ಕೆಟ್.
ಬಿಸ್ಕೆಟ್ ಥರ ಮಾಮೂಲಿ ಚಾಕ್ಲೇಟ್ ಇರುತ್ತೆ ಗೊತ್ತಾ, ಅದು.
ಓ, ಕುಕೀಸ್.
ಹ್ಞೂ.
Cookies book.
ಇದು ರೆಸಿಪಿ ಬುಕ್ಕು, ಜ್ಯೂಸ್ಗಳು ಹೇಗೆ ಮಾಡೋದು ಅಂತೇಳಿ ರೆಸಿಪಿ. ಲೇಸ್ ಅಲ್ಲ ಅದು, ಪುಫು ಕೊಡೋದು.
ಚಾಕ್ಲೇಟ್. ಲಾಲಿಪಾಪ್.
ಬೌಂಟಿ.
ಲಾಲಿಪಾಪ್.
ಕೊಡು ಲಾಲಿಪಾಪ್ ತೋರ್ಸು.
Lollipop, lollipop.
Lollipop.
ಇವಾಗ
ಇದು ಬಂದು ಇದು ಮಗನೆ.
ಇದು.
ಸಿಲ್ವರ್ ಶೇಡ್ ಅಂತೇಳಿ ಇದು.
ಇದು.
ಇದು ನಿನಗಲ್ಲ.
ಏನು ದಿಗ್ಗ?
ನಿಂಗೆ ಯೂಸ್ ಆಗಲ್ಲ.
ಹಸು ಏನು?
ನಿಂಗೆ ಯೂಸ್ ಆಗಲ್ಲ ಮಗನೆ.
ಏನದು ಅಂತ ಹುಷಾರು. ಇದೇನಿದು?
ಸಿಲ್ವರ್ ಶೇಡ್ ಅಂತ ಪರ್ಫ್ಯೂಮ್ ಇದು. ಮಕ್ಳಿಗೆ ಯೂಸ್ ಮಾಡಬಾರ್ದು, ನಾವು ಯೂಸ್ ಮಾಡಿ ನೋಡೋಣ ಹೇಗೆ ಸ್ಮೆಲ್ ಬರುತ್ತೆ ಅಂತ. ಕೊಡಿಲಿ. ಇದು ಬಂದು ಲೆನ್ಸ್ ವೈಪ್ ಮಗನೆ. ಇದು ನನ್ನ ಕನ್ನಡಕ ಒರೆಸ್ಕೊಳ್ಳೋಕ್ಕೆ ವೈಪರ್. ಜೆಪ್ಟೋದವ್ರು ನೋಡಿ ಸಂತ ಗಿಫ್ಟ್ ಕಳಿಸಿದ್ದಾರೆ ನನಗೆ. ನಿಜ ಇವತ್ತು ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ಏನಕ್ಕೆ ಜೆಪ್ಟೋದಲ್ಲಿ ಏನು ಬುಕ್ ಮಾಡಿದ್ರೆ ಅಂದರೆ, ನನಗೆ ಬ್ಲೂಟೂತ್ ಬೇಕಾಗಿತ್ತು. ಅದಕ್ಕೋಸ್ಕರ ಹುಡುಕ್ತಾ ಇದ್ದೆ, ಹುಡುಕ್ತಾ ಇದ್ದೆ. ಓಕೆ, ಜೆಪ್ಟೋದಲ್ಲಿ ಹುಡ್ಕೋಣ ಅಂಥೇಳಿ ಜೆಪ್ಟೋದಲ್ಲಿ ಹುಡುಕ್ತೆ. ನನಗೆ ಒಳ್ಳೆ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇದು ಸಿಕ್ತು. ಇದಕ್ಕೆ 1 ಇಯರ್ ವಾರಂಟಿ ಕೂಡ ಕೊಟ್ಟಿದ್ದಾರೆ ನೋಡಿ. Battery pickup, charger for 3 hours before first use ಅಂತ ಕೊಟ್ಟಿದ್ದಾರೆ. 3 ಅವರ್ಸ್ ನಾನು ಚಾರ್ಜರ್ ಹಾಕಿ ಆಮೇಲೆ ಯೂಸ್ ಮಾಡಬೇಕು. ಇಷ್ಟ ಆಯಿತು ನನಗೆ. ನನಗೆ ಏನು ಜಾಸ್ತಿ ಯೂಸ್ ಮಾಡಲ್ಲ ನಾನು, ಯೂಸ್ ಮಾಡೋದಕ್ಕೆ ಒಂದಿರಲಿ ಅಂತೇಳಿ ತೊಗೊಂಡಿದ್ದನ್ನು. ಆ್ಯಕ್ಚುಲಿ ಏನಂತೇಳಿದ್ರೆ ಅದಕ್ಕೆ ಇವತ್ತೇ ಬುಕ್ ಮಾಡಿದ್ದಕ್ಕೆ ನನಗೆ ಕ್ರಿಸ್ಮಸ್ ಗಿಫ್ಟ್ ಬಂದಿದೆ. ಅದು ನನ್ನ ಬಂಗಾರಿಗಾಯಿತು ಕ್ರಿಸ್ಮಸ್ ಗಿಫ್ಟು. ಅದು ಬಂದಾಗ ನಿಜವಾಗ್ಲೂ ಎಕ್ಸೈಟೆಡ್ ಆಯಿತು, ನನಗೆ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಆಫೀಸಲ್ಲಿ ಇರಬೇಕಾದ್ರೆ ಬುಕ್ ಮಾಡಿದ್ದು, 5 ಮಿನಿಟ್ಸಲ್ಲಿ ಬರುತ್ತೆ ಅಂತೇಳಿ. ನಮ್ಮ ಆಫೀಸ್ ನಿಯರೇ zepto ಇರೋದು, ಅಲ್ಲಿಂದ ಬೇಗ ಬರುತ್ತೆ ಅಂತೇಳಿ ಬುಕ್ ಮಾಡಿದೆ, ಬೇಗ ಬಂತು. ಹಂಗೆ ಸರ್ಪ್ರೈಸ್ ಅಂತ ಗಿಫ್ಟ್ ಕೂಡ ಬಂತು, ತುಂಬ ಖುಷಿ ಆಯಿತು. ಈ ವಿಡಿಯೋನ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಎಲ್ಲರಿಗೂ Merry Christmas. ಆದಷ್ಟು ಕ್ರಿಸ್ಮಸ್, ಇವತ್ತು ಕ್ರಿಸ್ಮಸ್ ಆ್ಯಕ್ಚುಲಿ ಇವತ್ತೇ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗಲೇ ಎಡಿಟ್ ಮಾಡಿ ಈಗಾಗಲೇ ಪೋಸ್ಟ್ ಮಾಡ್ತೀನಿ. ಯಾಕಂದರೆ ಯಾರಿಗಾದರೂ ಒಂದು 10 ಗಂಟೆ ಅಷ್ಟರಲ್ಲಿ zeptoದಿಂದ ಏನಾದರೂ ತರಿಸ್ಕೊಂಡ್ರೆ ಸಂತ ಗಿಫ್ಟ್ ನಿಮಗೂ ಕೂಡ ಬರ್ಬೋದಲ್ವ, ಅದಕ್ಕೋಸ್ಕರ. ನನಗೆ ಆ್ಯಕ್ಚುಲಿ ನನ್ನ ಬ್ಲೂಟೂತ್ ಬಂದು 600 ಸಮಥಿಂಗ್ ಇತ್ತು.
ಅಮ್ಮ, ತೋರಿಸು ಒಂದು ನಿಮಿಷ.
ಓಕೆ ಪರವಾಗಿಲ್ಲ 600 ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ನನಗೆ 150 ರುಪೀಸ್ದು ಕ್ಯಾಶ್ ಬ್ಯಾಕ್ ಬೇರೆ ಸಿಕ್ತು. ಆಲ್ಮೋಸ್ಟ್ ನಾನು 450ನೋ ನಾವು ಮಾಡಿದ್ದು. ನನಗೆ ವರ್ತ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾ ಇರೋದು. ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ನಿಮಗೇನಾದರೂ ಪ್ರಾಡಕ್ಟು ಏನಾದರೂ ಬೇರೆ ಏನಾದರೂ ಐಟಮ್ಸ್ ಬೇಕು ಅಂದರೆ zeptoದಲ್ಲಿ ತೊಗೊಳ್ಳಿ. ಇವತ್ತು ಸಂತ ಗಿಫ್ಟ್ ಬರುತ್ತೆ, ಎಲ್ಲರಿಗೂ ಖುಷಿಯಾಗುತ್ತೆ. ಏನಾದ್ರು ತೊಗೊಂಡಾಗ ಅದ್ರ ಜೊತೆ ಗಿಫ್ಟ್ ಅಂತ ಬಂದಾಗ ಯಾರಿಗೆ ಖುಷಿ ಆಗಲ್ಲ ಹೇಳಿ ಅಲ್ವಾ? ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿದ್ದರೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಹೋಗಿ ಬುಕ್ ಮಾಡಿ. ಅಷ್ಟೇ, ಈ ವ್ಲಾಗ್ನ ನೋಡೋದಕ್ಕೆ thank you so much. ಹಾಗೆ ನನ್ನೆಲ್ಲ ವ್ಲಾಗ್ಸ್ಗಳನ್ನ ನೋಡಿ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಚಾನಲ್ನ, ಪ್ಲೀಸ್ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀವು ಹಂಗೆ ಕುಕೀಸ್ ತಿನ್ನಿ ನಿಮ್ಮ ಮನೇಲಿ ಮಾಡ್ಕೊಂಡು.
ಓಕೆ <laughs> ಓಕೆ, ಬಾಯ್ ಬಾಯ್. ಸಿಗೋಣ ಈ ಥರನೇ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ನಿಮಗೆ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ನಿಮಗೆ. ಪಟಾಕಿ ಹೊಡಿತಿದ್ದಾರೆ ಗೈಸ್. ಈ ಥರನೇ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ನ ನಾನು ಆವಾಗವಾಗ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ರೆಗ್ಯುಲರಾಗಿ ವಾಚ್ ಮಾಡಬೇಕು ಅಂತ ಅಂದರೆ ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ.
ಆ್ಯಕ್ಚುಲಿ ನಾನು ಇದನ್ನು ಹೇಳಿದ್ನಲ್ಲ, ಆಫೀಸಲ್ಲಿ ಇರಬೇಕಾದ್ರೆ ಅಂತ ತೊಗೊಂಡೆ. ಇದನ್ನು ನೋಡಿ ನನಗೆ ನಿಜ ಎಷ್ಟು ಖುಷಿ ಆಯಿತು ಅಂದರೆ ತುಂಬಾ ಖುಷಿ ಆಯಿತು. ಆಫೀಸಲ್ಲಿರುವಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ನಿಜವಾಗ್ಲೂ ಸರ್ಪ್ರೈಸ್ ಕೂಡ ಅದೇ, ಖುಷಿ ಆಯಿತು. ಎಲ್ಲರಿಗೂ ಅಷ್ಟೇ ಅಲ್ವಾ, ಏನಾದರೂ ತೊಗೊಂಡಾಗ ಅದ್ರ ಜೊತೆಗೆ ಒಂದು ಏನಾದರೂ ಗಿಫ್ಟ್ ಬಂದಾಗ ನಿಜ ಖುಷಿ ಆಗುತ್ತೆ. ಆ್ಯಕ್ಚುಲಿ ನಂಗೆ ಈ ಥರ ಎಲ್ಲ ಸರ್ಪ್ರೈಸ್ ಗಿಫ್ಟ್ಗಳು ಇಷ್ಟ ಆಗುತ್ತೆ. ನನಗೆ ಸೀಕ್ರೆಟ್ಸ್ ಅಂತ ಆಡೋದು ಅಂದರೆ ತುಂಬಾ ಇಷ್ಟ. ಯಾರ್ಯಾರೆಲ್ಲ ನಿಮ್ಮ ಆಫೀಸಲ್ಲಿ ಸೀಕ್ರೆಟ್ಸ್ ಅಂತ ಅದೆಲ್ಲ ಆಡ್ತಿದ್ದೀರಾ? ನನಗಂತೂ ತುಂಬಾ ಇಷ್ಟ ಸೀಕ್ರೆಟ್ಸ್ ಅಂತ ಆಡೋದಕ್ಕೆ. ಇವತ್ತು ಈ ಥರ ಸೀಕ್ರೆಟಾಗಿ ಒಂದು ಗಿಫ್ಟ್ ಬಂದಿದ್ದಕ್ಕೆ ನಿಜವಾಗ್ಲೂ ಖುಷಿ ಆಯಿತು.
ತುಂಬಾ ಹ್ಯಾಪಿಯಾಗಿದ್ದೀನಿ ಹೇಳಬೇಕು ಅಂದರೆ. ಇವತ್ತು ಒಂದು ಬ್ಯಾಡ್ ಡೇ ಏನಂತ ಹೇಳಿದ್ರೆ ನಿಮಗೆ ಮುಂದಿನ ವ್ಲಾಗಲ್ಲಿ ನಾನು ಹೇಳ್ತೀನಿ ಏನು ಏನು ಹೆಂಗೆ ಏನು ಯಾಕೆ ಬ್ಯಾಡ್ ವ್ಲಾಗು ಏನು ಅಂತ. ಸಾರಿ, ಬ್ಯಾಡ್ ವ್ಲಾಗಲ್ಲ, ಬ್ಯಾಡ್ ಡೇ ಇವತ್ತೇನಕ್ಕೆ ಅಂದರೆ ಕ್ರಿಸ್ಮಸ್ ದಿನ ನನಗೆ ಬ್ಯಾಡ್ ಡೇ ಏನಕ್ಕೆ ಅಂತ. ಇವತ್ತು ನಾನು ಮೂಡ್ ಅಪ್ಸೆಟ್ ಆಗಿದ್ದೆ. ಆದರೆ ನನಗೆ ಈ ಸೀಕ್ರೆಟ್ಸ್ ಅಂತ ಗಿಫ್ಟ್ ಬಂದಮೇಲೆ ಒಂದು ಸ್ವಲ್ಪ ನನ್ನ ಮುಖದಲ್ಲೇ ಹ್ಯಾಪಿನೆಸ್ ಬಂತು. ಯಾಕೆ ಏನು ಅನ್ನೋದನ್ನ ನಾನು ಕಂಪ್ಲೀಟ್ ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿರುತ್ತೆ. ನಾನು ಯಾಕೆ ಬೇಜಾರಾಗಿದ್ದೀನಿ ಇವತ್ತು, ನನಗೇನು ಯಾಕೆ ಬ್ಯಾಡ್ ಡೇ ಅನ್ನೋದನ್ನ ನಿಮಗೆ ಕಂಪ್ಲೀಟ್ ವೀಡಿಯೋ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹೀಗೆ ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ zeptoದಲ್ಲಿ ಏನಾದರೂ ಬುಕ್ ಮಾಡಿ. ಖಂಡಿತ ಇದು ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ, ನಿಜವಾಗ್ಲೂ ನನಗೆ ಬ್ಲೂಟೂತ್ ಬೇಕು ಅಂತಲೇ ನಾನು ತೊಗೊಂಡಿದ್ದು. ಹಾಗೆ ಈ ಬ್ಲೂಟೂತು ಯಾರಿಗಾದರೂ ಇಷ್ಟ ತೊಗೋಬೇಕು ಅಂತಿದ್ರೆ ನೋಡಿ, ನೀವು zeptoದಲ್ಲಿ ಏನಾದರೂ ಆರ್ಡ್ರು ಮಾಡೋ ಬದಲು ಬ್ಲೂಟೂತ್ ಏನಾದರೂ ತೊಗೋಬೇಕು ಅಂತಿದ್ರೆ ತಗೊಳ್ಳಿ. ನಾನು ರೆಫರ್ ಮಾಡ್ತಾಯಿದ್ದೀನಿ. ನನಗೆ ತಗೋಬೋದು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ರೆಫರ್ ಮಾಡ್ತಾಯಿದ್ದೀನಿ. ಒಬ್ಬಳೇ ಕ್ಯಾಮ್ರಾ ಹ್ಯಾಂಡಲ್ ಮಾಡಿ ವಿಡಿಯೋ ಮಾಡೋದು ತುಂಬಾ ಕಷ್ಟ, ಆದರೂ ಹ್ಯಾಂಡಲ್ ಮಾಡಿ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ ಬ್ಲೂಟೂತು ಓಪನ್ ಮಾಡಿದೆ, ಸಕ್ಕತ್ತಾಗಿತ್ತು ಬ್ಲೂಟೂತು, ನಂಗೆ ಇಷ್ಟ ಆಯಿತು. ಅಂದರೆ ಹೇರ್ ಬಡ್ಸ್ ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ ಹೇರ್ ಬಡ್ಸು ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಳ್ಳೋದು ಚೆನ್ನಾಗಿದೆ ನನಗೊಂದು. ಅಕಸ್ಮಾತ್ ನಾನಿವಾಗ ತೊಗೊಳ್ಳಲ್ಲ, ಮುಂದೆ ಒಂದಿನ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅನ್ನೋರಿಗೆ ಬ್ಯಾಟ್ರಿ ಪಿಕಪ್ ಹೇಗಿತ್ತು ಏನು ಅನ್ನೋದನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಇಷ್ಟ ಆಯಿತು, ಸೌಂಡ್ ಎಫೆಕ್ಟ್ ಕೂಡ ಚೆನ್ನಾಗೇ ಇದೆ. ಬ್ಯಾಟ್ರಿ ಪಿಕಪ್ಪು ನಾನು ಹೇಳಿದ್ನಲ್ಲ, ಇವತ್ತೇ ತೊಗೊಂಡಿರೋದ್ರಿಂದ 3 ಅವರ್ಸ್ ಚಾರ್ಜಿಂಗ್ ಹಾಕಬೇಕು. ಬಂದಿದ ತಕ್ಷಣ ಚಾರ್ಜಿಂಗ್ ಹಾಕಿ ಯೂಸ್ ಮಾಡಿದೆ. ಸೌಂಡ್ ಎಫೆಕ್ಟ್ ಎಲ್ಲ ಓಕೆ ಅನ್ನಿಸ್ತು. ಬ್ಯಾಟ್ರಿ ಪಿಕಪ್ ಎಲ್ಲ ಹೇಗಿರುತ್ತೆ ಏನು ಅನ್ನೋದನ್ನ ನಂಗೆ ಕಂಪ್ಲೀಟಾಗಿ ಗೊತ್ತಿಲ್ಲ.
ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Keep watching, love you all, bye.